ಇವತ್ತು ಕಾರ್ಯಕಾರಿಣಿ ಸಭೆ ಹಮ್ಮಿಕೊಂಡಿದ್ದೀವಿ, ಏನು ಸರ್ ಉದ್ದೇಶ?
ಸರ್, ಇವತ್ತು ನಮ್ಮ Indian National Building Construction Forest and Wood ಫೆಡರೇಷನ್ನ ವತಿಯಿಂದ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಜಿಯಾನ್ ಹೋಟ್ಲಲ್ಲಿ ಮಾಡಿದ್ವಿ. ಏನು ಇವ್ ನಾಳೆ ಜನವರಿ ನಮ್ಮದು Indian I N B C ಇವತ್ತು ಆಗಿ ಎರಡು ವರ್ಷ ಆನಿವರ್ಸರಿ ಆಗುತ್ತೆ. ಅದ್ರ ಬಗ್ಗೆ ವಿಚಾರ ಮಾತಾಡ್ತಾ ಹಾಗೂ ಜಿಲ್ಲಾವಾರು ಕಮಿಟಿ ಮಾಡ್ತಾ ಹಾಗೂ ಎಲ್ಲ ಜಿಲ್ಲಾ ಉಸ್ತುವಾರಿ ಮಾಡಿ ನಮ್ಮ I N B C ಇಡೀ ರಾಜ್ಯದಂತ ವಿಸ್ತರಿಸಿ ಏನು ಕಾರ್ಮಿಕರಿಗೆ ಏನೇನು ಅನುಕೂಲ ಬೇಕಲ್ಲ ಅನುಕೂಲ ವಹಿಸುವಂಥ ಎಲ್ಲರಿಗೂ ಜವಾಬ್ದಾರಿ ಕೊ- ಕೊಡೋ ಮುಖಾಂತರ ಇವತ್ತಿನ ಮೀಟಿಂಗ್ ಮಾಡಿದ್ವಿ.
ಸರ್, ಮೂರು ಉಪಚುನಾವಣೆಯಲ್ಲಿ ಮೂರಕ್ಕೂ ಮೂರು ಕಾಂಗ್ರೆಸ್ ಪಾರ್ಟಿ ವಿನ್ ಆಗಿದೆ. ಇವತ್ತು ಏನು ಹೇಳ್ತೀರಿ ಸರ್ ಮತದಾರರಿಗೆ?
ಸರ್, ಮತದಾರರಿಗೆ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇವತ್ತಿಂದಲ ನೂರಿಪ್ಪತ್ತು ವರ್ಷದಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಬಡವರಿಗೋಸ್ಕರ ಅನುಕೂಲ ಮಾಡಿಕೊಡ್ತಾ ಇದೆ. ಈಗ ಸೆಂಟ್ರಲ್ ಯಾವುದೋ ಒಂದು ಬಿ ಜೆ ಪಿ ಸರ್ಕಾರ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಒಂದು ಸೆಂಟ್ರಲ್ ಅದು ಮಾಡ್ತೀವಿ ಇದು ಮಾಡ್ತೀವಿ ಹೋದ್ರೆ ಹೊರತು ಅವತ್ತು ಬಡವರಿಗೋಸ್ಕರ ಕಷ್ಟಕ್ಕಾಗೋದು ಕಾಂಗ್ರೆಸ್ ಸರ್ಕಾರನೇ. ಅದನ್ನ ಜನ ನಂಬಿ ಎಲ್ಲ ಮೂರು ಬ- ಬ- ಉಪಚುನಾವಣೆಯಲ್ಲಿ ಕಾಂಗ್ರೆಸ್ನ, ಅದರಲ್ಲೂ ಏನು ನಮ್ಮ ಸಿದ್ದರಾಮಯ್ಯ ಆಡಳಿತ ಇರ್ಬೋದು, ನಮ್ಮ ಡಿ ಕೆ ಶಿವಕುಮಾರ್ ಅಧ್ಯಕ್ಷತೆಯಲ್ಲಿ ಏನು ಇಡೀ ರಾಜ್ಯದಂತ ಸಂಘಟನೆ ಮಾಡ್ತಾ ಏನು ಜ ಕೆಲವು ಜನಕ್ಕೆ ಇಡೀ ರಾಜ್ಯದ ಜನಕ್ಕೆ ಅಭಿವೃದ್ಧಿ ಕಾರ್ಯಗಳನ್ನ ಕೊಟ್ಟಿದ್ದಾರೆ. ಅದ್ರ ಮೇಲೆ ನಮ್ಮ ಜನ ಓಟ್ ಹಾಕಿದ್ದಾರೆ. ಮೂರು ಜ ಎಲೆಕ್ಷನಲ್ಲಿ ಏನು ಪಂಚಭಾಗ್ಯ ಯೋಜನೆ ಯೋಜನೆ ಕೊಟ್ಟರು, ಆ ಯೋಜನೆಗಳೆಲ್ಲ ಕಂಟಿನ್ಯೂ ಮಾಡಲಿ ಅಂತ ಜನ ನಮಗೆ ಸಪೋರ್ಟ್ ಮಾಡಿದ್ದಾರೆ.
ನಾವು ಹೆಂಗ್ ಸಂಘಟಿತರಾಗಿ ಸಂಘಟನೆ ಮಾಡಿದಾಗ ಮಾತ್ರ ಎಲ್ಲಾ ಸ್ಟೇಟ್ ಅಲ್ಲಿ, ಜಿಲ್ಲಾ ಸ್ಟೇಟ್, ಇಡೀ ಸ್ಟೇಟ್ ಅಲ್ಲಿನೂ ಬರ್ತಾರೆ. ಈಗ ನಮ್ಮ I N B C W F ಹೇಗಿದೆ ಅಂತಂದ್ರೆ ಅಂಬಗಾಲ ಹಚ್ಚಿ ಆ, ನಡೆಯುವಂತ ಮಗು ಇದು. ಈ ಮಗುವನ್ನ ನಾವು ಯಾವ ರೀತಿಯಿಂದ ಬೆಳೆಸ್ಬೇಕು, ಆ ಮಗುವನ್ನೇ ನಾವು ಹೇ- ಹೇಗ್ ಪಾಲನೆ ಮಾಡ್ಬೇಕು ಅನ್ನೋದು ನಮ್ಮೆಲ್ಲರ ಕರ್ತವ್ಯ. ಇದು ನನ್ನ ಹಿಡಿದನು ಹೇಳ್ತೀನಿ, ನಾನು ಏನಾದ್ರೂ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಾನು ಅದ್ನ ಮಹಿಳಾ ಘಟಕದ ಅಧ್ಯಕ್ಷ ಆಗಿರ್ಬೋದು, ನೀವೆಲ್ಲರೂ ನನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನಾನ್ ಕೆಲಸ ಮಾಡ್ತೀನಿ ಅಂತ ಅನ್ನೋದ್ರಿಂದ ನಾನು ಎಲ್ಲ ಕಡೆ ನಾನು ಫೋನ್ ಅಲ್ಲಿ ಎಲ್ಲರಿಗೆ ನಾನು ಮುಖಾಂತರದಿಂದ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತೇನೆ. ದಯವಿಟ್ಟು ಈ ವಿಂಗ್ ಅಲ್ಲಿ ನಾವು ಯಾರು ಜಗಳ ಮಾಡೋದು ಬೇಡ. ನಾನು ನಾನು ಅನ್ನೋದು ಬಿಟ್ಬಿಡೋಣ. ಈಗ ನಾವು ಏನೇ ನಾನು ನಾನು ಅನ್ನೋದು ನಮ್ಮ ಸಂಘಟನೆ ಒಂದು ಶಕ್ತಿಯನ್ನು ತೋರ್ಸೋದು ಯಾರಿಗೆ ತೋರ್ಸ್ಬೇಕು? ನಾವು ಅಪೋಸ್ ಪಾರ್ಟಿಯವರಿಗೆ ತೋರ್ಸೋದು ಅಂದ್ರೇನೆ ನಾವು ಬೆಳಿತೀವಿ. ದಯವಿಟ್ಟು ಆ, ನಮ್ಮೆಲ್ಲ ಅಣ್ಣ ತಮ್ಮಂದಿರಾಗಿರ್ಬೋದು, ಹಾಗೆ ನನ್ನ ಸೋದರಿಯರಾಗಿರ್ಬೋದು, ಎಲ್ಲರೂ ಸೇರಿ ಮಹಿಳಾ ವಿಂಗ್ ಆದ್ರೂ ಗಂಡ್ಮಕ್ಳು ಸಪೋರ್ಟ್ ಇಲ್ಲಾಂದ್ರೆ ನಾವೇನು ಮಾಡಕ್ಕಾಗಂಗಿಲ್ಲ. ನಾವು ಕೂ- ನಾ- ನಿಮ್ದು ಕೂಡ ನಿಮ್ಗೂ ನಾವು ಸಪೋರ್ಟ್ ಮಾಡ್ಬೇಕು, ನಮ್ಗೆ ನೀವು ಸಪೋರ್ಟ್ ಮಾಡ್ಬೇಕು. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಎಲ್ಲ ಫೋಟೋ ಗಿಟೋ ಚೆನ್ನಾಗಿ ಫೋಟೋ ತೆಗೆದು ಎಲ್ಲ ನಾವು ಸೋಷಿಯಲ್ ಮೀಡಿಯಾದಾಗ ಹಾಕ್ತಾ ಇದ್ರೆ, ನಾವು ಇಷ್ಟು ಜನ ಇದ್ದೀವಿ ಅಂತ ತೋರಿಸಿದ್ರೆ, ಒಬ್ಬರನ್ನ ಕಟ್ ಮಾಡಿ ನಾಲ್ಕು ಜನಕ್ಕೆ ಅಷ್ಟೇ ಹಾಕೋದು ಅಂದಾಗ ಅಯ್ಯೋ ಇವ್ರ ಸಂಘಟನೆ ಇಷ್ಟೇ ಇದೆ ಕಾಣುತ್ತಾ ಅನ್ಕೊಂಡ್ಬಿಡ್ತಾರೆ ಎಲ್ಲರೂ. ಅದಕ್ಕೆ ದಯವಿಟ್ಟು ಈ ಸತಿ ನಾವೆಲ್ಲರೂ ಕುಂತಿದೀವಲ್ಲ, ಇವೆಲ್ಲರೂ ಸೇರಿ ನಾವು ಒಂದು ಫೋಟೋ ಹಾಕಿದ್ವಿ ಅಂದ್ರೆ ಲೇಡೀಸ್ ಗ್ರೂಪ್ ಅಲ್ಲಿ ದಯವಿಟ್ಟು ನೀವು.